9902 ಈ ಥರ ಯಾರಿಗಾದ್ರೂ ಪಾಸ್ ಆಗಿದ್ದರೆ ಅದು 99 ಇರ್ಬೋದು, ಇಲ್ಲ 029 00299 ಇಲ್ಲ 9902 ಈ ಥರ ಆ ಎರಡಕ್ಕೆ ಸೊನ್ನೆಗೆ ಮತ್ತು ಒಂಬತ್ತಕ್ಕೆ ಕಾಂಬಿನೇಷನ್ ಎಷ್ಟು ಮೊಬೈಲ್ ನಂಬರು, ಗಾಡಿ ನಂಬರು, ಮನೆ ನಂಬರಲ್ಲಿ ಬಂದಿರುತ್ತೋ ಅಂಥವ್ರ ಮನೆಯಲ್ಲಿ ಮನೆಗೆ ಮದುವೆ ಆಗಿಲ್ಲ ಅಂದರೆ ಮದುವೆ ಆಗಲ್ಲ, ಮಕ್ಕಳಾಗಿಲ್ಲ ಅಂದರೆ ಮಕ್ಕಳಾಗಲ್ಲ.
ಹ್ಞೂ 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 ಹ್ಞೂ. ಸೊ ಇದು
ಬೇಕಾದರೆ ಇದು ಅವ್ರವ್ರ ನಂಬರ್ಗಳನ್ನ ಚೆಕ್ ಮಾಡ್ಕೋಬೋದು.
ಯಾವ ಥರ ಇದು ಕನೆಕ್ಷನು?
ಕನೆಕ್ಷನ್ ಇದು ಯಾಕಂದರೆ ಚಂದ್ರ ಮತ್ತು ಕುಜ ಅವರಿಬ್ಬರು ಒಟ್ಟಿಗೆ ಇದ್ದರೆ ಗಂಡ ಹೆಂಡ್ತಿನ ಸಂಸಾರ ನೆಟ್ಟಗಿರಕ್ಕೆ ಬಿಡಲ್ಲ.
ಹ್ಞೂ ಹ್ಞೂ
ಡೈವರ್ಸ್ ಆಗೋ ಚಾನ್ಸಸ್ಗಳು ಅತಿ ಹೆಚ್ಚು ಡೈವರ್ಸ್ಗಳು ಆಗ್ಬಿಡುತ್ತೆ ಈ ಥರ ನಂಬರ್ಗಳು ಯೂಸ್ ಮಾಡಿದವ್ರಿಗೆ. ಯಾರು ಕಾರ್ ನಂಬರಲ್ಲಿ 818, 8118, 00 00118 ಈ ಥರ ಮೊಬೈಲ್ ನಂಬರ್ಗಳು, ಕಾರ್ ನಂಬರ್ ಯಾರಿಗೆ ಪಾಸ್ ಆಗಿರುತ್ತೋ 8189 ಈ ಥರ ಕಾರ್ ನಂಬರ್ಗಳು, ಮೊಬೈಲ್ ನಂಬರ್ಗಳು ಯಾರ್ಯಾರಿಗೆ ಪಾಸ್ ಆಗಿರುತ್ತೋ ಅವ್ರಿಗೆ ಯಾರಿಗೂ ಮದುವೆ ಸೆಟ್ ಆಗಲ್ಲ ಸರ್.
ಹ್ಞೂ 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 ಹ್ಞೂ
ಬೇಕಾದರೆ ಅವ್ರಿಗೆ ಕೆಲಸಗಳು ಯಾವುದು ಸರಿಯಾಗಿ ಬರಲ್ಲ, ಕೈಯಲ್ಲಿ ಹಣನೂ ನಿಲ್ಲೋದಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ ಸೂರ್ಯ ಶನಿ ಇಬ್ಬರೂ ತಂದೆ ಮಗನೇ, ಆದರೆ ಅವರಿಬ್ಬರು ಒಂದೇ ನಂಬರ್ ಒಂದ್ರ ಪಕ್ಕ ಒಂದು ಪಾಸ್ ಆಗಬಾರ್ದು, ತುಂಬ ತೊಂದರೆ ಕೊಡುತ್ತೆ ಲೈಫಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಚೆಕ್ ಮಾಡ್ಕೋಬೋದು ನಮ್ಮ ವೀಕ್ಷಕರು ಯಾರು ಬೇಕಾದರೆ ಚೆಕ್ ಮಾಡ್ಕೋಬೋದು.
ಈಗ ರಮೇಶ್ ಅವ್ರ ಹತ್ರ ನೀವು ಪರಿಹಾರ ಪಡ್ಕೊಂಡಿದ್ದೀರಾ. ಸೊ ಯಾವ ರೀತಿ ತೊಂದರೆ ಇತ್ತು ನಿಮಗೆ?
ಹ್ಮ್. ಅಂದ್ರೆ ಎಲ್ಲೋದ್ರು ಸೆಟ್ ಆಗ್ತಾ ಇಲ್ಲ.
ಈಗ ಪರಿಹಾರ ಪಡೆದ್ಮೇಲೆ ಏನೆಲ್ಲ ಒಳ್ಳೇದಾಗೈತೆ ಹೇಳಿ.
ಅಲ್ಲ, ಎಲ್ಲೋದ್ರು ಸೆಟ್ ಆಗ್ತಾ ಇರ್ಲಿಲ್ಲ.
ಹಾಂ ಹಾಂ.
ಆಮೇಲೆ ಆರೋಗ್ಯದ ಮೇಲೆ ಹೊಡ್ತಾ ಬಿದ್ದಿತ್ತು. ನೋಡಕ್ ಹೋದ್ರೆ ವಿಟಮಿನ್ B12 ಕಡಿಮೆ ಆಯ್ತು ಅಂದ್ಬಿಟ್ಟು ಇದ್ ಬಂದಿದ್ದಿತ್ತು.
ಹ್ಞೂ ಹ್ಞೂ ರಿಪೋರ್ಟಲ್ಲಿ.
ಎಲ್ಲ ಮಾಡಿದ್ವಿ, ಅವರು ಏನೇನ್ ಹೇಳಿದ್ರು ಅದೆಲ್ಲ ಮಾಡಿದ್ವಿ.
ಹ್ಞೂ ಹ್ಞೂ
ಒಂದ್ 2 ತಿಂಗಳು ಮಾಡಿ 2 ತಿಂಗಳಾದ್ಮೇಲೆ ಒಂದ್ ಕಡೆ ಒಂದ್ ಒಳ್ಳೆ ಕಡೆಯಿಂದ ಬಂದ್ ಸೆಟ್ ಆಗಿದೆ.
ಹ್ಞೂ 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 ಹ್ಞೂ.
ಆ
ಏನು ಮೇಜರ್ ಸಮಸ್ಯೆಗಳು ಮನೇಲಿದ್ದಿದ್ದು?
ಸಮಸ್ಯೆ ಅಂದ್ರೆ ಅದ್ ಏನಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಸರ್ ನಾವಿರೋದ್ ಬಾಡಿಗೆ ಮನೇಲಿ, ಅದೇನಂತ ಗೊತ್ತಿಲ್ಲ.
ಹ್ಞೂ
ಅಂದ್ರೆ ಮದ್ವೆ ಹುಡ್ಕೋಕ್ ಹೋದ್ರೆ ಯಾವ ಕಾರಣನೂ ಇಲ್ಲ, ಹುಡುಗರು ಮುಂದ್ ಬರ್ತಾ ಇರ್ಲಿಲ್ಲ ಅಷ್ಟೇ, ಇನ್ನೇನಿಲ್ಲ. ನೋಡಿದ್ರೆ ಅವಳು ಸ್ವಲ್ಪ ವಿಟಮಿನ್ B12 ಕಡಿಮೆ ಆಗಿದ್ ನೋಡ್ಬಿಟ್ಟು ಕಾಲ್ ಒಂಚೂರು ಕುಂಟದಂಗ್ ಕಾಣಿಸ್ತಾ ಇತ್ತದು.
ಹ್ಞೂ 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 ಹ್ಞೂ
ಅದು ಟ್ರೀಟ್ಮೆಂಟ್ ನಡೀತಾ ಇದೆ, ಆದ್ರೂ ನಂಗೆ ಕಾಣಿಸ್ತಾ ಇತ್ತು. ಯಾರು ಏನು ಹೇಳ್ತಾ ಇರ್ಲಿಲ್ಲ, ಇದಾಗಿತ್ತು ಅಷ್ಟೇನೆ, ಇದ್ದಿದ್ದಷ್ಟೇ, ಇನ್ನೇನು ಪ್ರಾಬ್ಲಮ್ ಇಲ್ಲ.
ಹ್ಞೂ.
ಯಾಕೆಂದ್ರೆ ನನ್ ಮಗಳು ಗೌರ್ಮೆಂಟ್ ಜಾಬ್ ಅಲ್ಲಿ ಇದ್ದಾಳೆ, ನೋಡೋಕ್ಕೂ ಚೆನ್ನಾಗಿದ್ದಾಳೆ, ಏನು ಇರ್ಲಿಲ್ಲ, ಅದೊಂದೇ ಪ್ರಾಬ್ಲಮ್ ಆಗಿದ್ದು.
Government job, ಸೂಪರ್. ಹ್ಞೂ ಹ್ಞೂ. ಎಷ್ಟು ವರ್ಷದಿಂದ ಹುಡುಕಿದ್ರಿ ಗಂಡು?
ಅದಕ್ಕೇನೆ ಒಂದ್ಸರ್ತಿ ಯೂಟ್ಯೂಬ್ ಅಲ್ಲಿ ನೋಡಿದ್ವಿ.
ಹಾಂ, ಎಷ್ಟು ವರ್ಷದಿಂದ ಹುಡುಕಾಟ ಮಾಡಿದ್ರಿ?
ಯೂಟ್ಯೂಬ್ ಅಲ್ಲಿ ನೋಡಿದ್ವಿ ಯಾರ್ದೋ ಸಂದರ್ಶನ, ಅದ್ರಲ್ಲಿ ಇತ್ತು, ಕಾಂಟ್ಯಾಕ್ಟ್ ಮಾಡಿದ್ವಿ, ಪರಿಹಾರ ಏನನ್ ಕೊಟ್ರು ಮಾಡಿದ್ವಿ.
ಹ್ಞೂ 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 ಹ್ಞೂ.
ಹ್ಮ್.
ಸೊ ಕ್ಲಿಯರ್ ಆಯಿತು. ಮಾಡಿದ ತಕ್ಷಣ ಇಲ್ಲಿ ಸಂಬಂಧ ಕೂಡಿ ಬಂತು.
ಬಂದಿದೆ ಸರ್.
ಹ್ಞೂ ಹ್ಞೂ ಹ್ಞೂ. ಎಷ್ಟು ವರ್ಷದಿಂದ ಮದುವೆಗೆ ನೀವು ಹುಡುಕಿದ್ದು ಗಂಡುಗಳನ್ನು?
ಇಲ್ಲ, 2 ವರ್ಷದಿಂದ ಹುಡುಕ್ತಾ ಇದ್ವಿ. ಅಂದ್ರೆ ಅವಳದ್ದು ಏಜು ಆಗಿರ್ಲಿಲ್ಲ, ಹುಡುಕ್ತಾ ಇದ್ವಿ.
ಹಾಂ,
ಆದ್ರೆ ಅವ್ರಿಗಾಗಿಲ್ಲ ಅಂದ್ರೆ ನಾವು ಸುಮ್ನೆ ಕುತ್ಕೊಳಕ್ಕಾಗತ್ತಾ? ಮಾಡೋ ಏಜಿಗೆ ಮಾಡ್ಬೇಕಲ್ವಾ?
ಹೌದು ಹೌದು, ಕರ್ತವ್ಯ.
ಅವಳಿಗೆ ಏಜ್ ಏನಾಗಿಲ್ಲ, ಈಗ 25 ಅಷ್ಟೇ ಅವಳಿಗೆ.
ಹ್ಞೂ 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 ಅಲ್ಲ, ಈಗ ಡಿಮ್ಯಾಂಡ್ ಇದೆ, ಯಾಕಂದರೆ ಹೆಣ್ಣುಗಳು ಕಡಿಮೆ, ಹುಡುಗರು ತುಂಬ ಇದ್ದಾರೆ ಮದುವೆ ಆಗದೆ ಇರೋರು.
ಅದಕ್ಕೋಸ್ಕರ ಅಂದ್ರೆ
ಸೊ
ಕರೆಕ್ಟು. ಆದ್ರೆ ನಮಗ ಅವು ಒಂದು ಹುಡುಗರು ಜಾಸ್ತಿ ಇದಾರೆ ಹೆಣ್ ಸಿಕ್ಕಲ್ಲ ಅಂತೀವಿ ನಾವು.
ಹೌದು.
ಹೆಣ್ಣಿರೋರು ಹಂಗೆ ಅನ್ಕೋಬೇಕಾಗತ್ತೆ ಒಂದೊಂದ್ ಟೈಮು.
ಹಾಂ
ಹಣೆ ಬರಗಳು ಎಲ್ಲೆಲ್ಲಿ ಯಾವ ದೇವ್ರು ಏನ್ ಬರ್ದಿದಾನೋ ಗೊತ್ತಿಲ್ಲ ಅಲ್ವಾ ಸರ್?
ಹಾಂ, ಕರೆಕ್ಟ್. ಸೊ ಈಗಿನ
ನಾವ್ ಎಣ್ಸಿದ್ ಏನಾಗಲ್ವಲ್ಲ ಪ್ರಪಂಚ.
ಹೌದು ಹೌದು. ಸೊ ಏನು ಕೆಲಸ ಮಾಡೋದು ಮೇಡಮ್ ಮಗಳು?
ದೇವ್ರ ಬೆಂಬಲ ಇದ್ರೆ ತಾನೆ. ಅವಳು SD ಆಗಿದ್ದಾಳೆ ಇಲ್ಲಿ ಹಾರಂಗಿ ಆಫೀಸಲ್ಲಿ, ಹುಣಸೂರಲ್ಲಿ.
ಹಾಂ ಹಾಂ, Okay okay.
ನಾವಂದ್ರೆ ನನಗೆ ಏಜ್ ಆಗುತ್ತಲ್ಲ, ನಾನೇ ಕೈ ಕಲ್ಗಟ್ಟಿರುವಾಗ ಮಾಡ್ಬೇಕು. ಯಾಕಂದ್ರೆ ಅಪ್ಪ ಇಲ್ಲ ಅವಳಿಗೆ.
ಹ್ಞೂ ಹ್ಞೂ ಹ್ಞೂ
ಸಿಂಗಲ್ ಅಪ್ಪ ಸತ್ತೋದ್ಮೇಲೆ ಆ ಅಪ್ಪನ ಕೆಲ್ಸ ಅವಳಿಗೆ ಸಿಕ್ಕಿರೋದು, ಗೌರ್ಮೆಂಟ್ ಜಾಬ್ ಇದಕ್ಕೂ.
ಹ್ಞೂ ಹ್ಞೂ. ಓಕೆ.
ಅದಕ್ಕೇನೆ ನನ್ ಕೈ ಕಲ್ಗಟ್ಟಿರೋ ನಾನೊಂದೊಂದ್ ಜವಾಬ್ದಾರಿ ಇದೆ ಅಲ್ವಾ ಸರ್?
ಅದು ನಿಮ್ಮ ಕರ್ತವ್ಯ, ಅದು ಮಾಡೇಬೇಕು ನೀವು.
ಈಗ ಬೇರೆ ಯಾರಾಗಿದ್ರೆ ಇನ್ನೂ 2 ವರ್ಷ ಅಲ್ಲ, ಇನ್ನೂ 2 ವರ್ಷ ತಡೀಲಿ ಅಂತ ಇದ್ರು, ನಾನ್ ಅದಕ್ಕೆ ರೆಡಿ ಇಲ್ಲ.
ಹಾಂ ಹಾಂ.
ಅದಕ್ಕೇನೆ ಆದ್ರೆ ಆಗ್ಲಿ ಅಂತ 2 ವರ್ಷಕ್ಕೆ ಹಾಕಿತ್ತು, ಎಲ್ಲೋದ್ರೂ ಆಗಿರ್ಲಿಲ್ಲ.
ಹ್ಞೂ. ಈಗ ಸಂಬಂಧ ಚೆನ್ನಾಗಿರೋ ಸಂಬಂಧ ಕೂಡಿದೆಯಾ?
ನೋಡಿದ್ವಿ ಇದನ್ನ. ಹಾ, ಈ ಹುಡುಗನು ಇದ್ರಲ್ಲಿ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅಲ್ಲೇ ಇದ್ದಾನೆ. ಅವನಿಗೂ ಅಮ್ಮ ಇಲ್ಲ, ಅಮ್ಮನ್ ಕೆಲ್ಸ ಅವನಿಗೆ ಸಿಕ್ಕಿದೆ, ಚಿಂತಾಮಣಿಲಿದ್ದಾನೆ.
ಹ್ಞೂ ಹ್ಞೂ. ಸೊ ಎಲ್ಲ ಒಂದೇ ಥರ ಐತಲ್ಲ.
ಹಾ, ಇಲ್ಲ ಅದೇ ಹೇಳದ್ನಲ್ಲ, ದೇವ್ರೆಲ್ಲೋ ಅನುಕೂಲ ಕೊಟ್ಟ ನನ್ಗೆ ಅಂತನ್ನಲ್ಲ, ದೇವ್ರ ದಾರಿ ತೋರಿಸ್ದ ಅನ್ನಲ್ಲ ನಾನು.
ಹಾಂ ನೋಡಿ, ಹುಡುಗಗೆ ಅಮ್ಮ ಇಲ್ಲ, ಇವ್ರಿಗೆ ಅಪ್ಪ ಇಲ್ಲ.
ಅವನಿಗೆ ಅಮ್ಮನೂ ಇಲ್ಲ ಅಪ್ಪನೂ ಇಲ್ಲ ಅವನ್ಗೆ.
ಹೌದಾ? ಓಹೋ, ಸೊ ಪಾಪ.
ಹಾ, ನನ್ಗೆ ನಮ್ಮನೆ ಅವಳಿಗೆ ಅಪ್ಪ ಇಲ್ಲ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ದೇವ್ರೊಂದ್ ದಾರಿ ತೋರಿಸ್ದ ಮಾಡಿದ್ದಕ್ಕೆ, ಅವ್ರು ಪರಿಹಾರ ಹೇಳಿದ್ ಮಾಡಿದ್ದಕ್ಕೆ ಅಂತ ಅನ್ನಲ್ಲ.
ಹ್ಞೂ. ಚೆನ್ನಾಗಿರುತ್ತೆ, ಯಾಕಂದರೆ ಒಂದು ಬಾಂಧವ್ಯ ಚೆನ್ನಾಗಿರುತ್ತೆ. ಒಂದು ಹೊಸ ಕುಟುಂಬ, ಒಂದು ಸಂಬಂಧ ಬೆಳೆದಾಗ ನಿಮಗೂ ಅವ್ರಿಗೂ ಎಲ್ಲ ಒಂದು ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದ್ದಾಗ ಕುಟುಂಬ ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗ್ ಬೆಳವಣಿಗೆ ಆಗುತ್ತೆ.
ಹ್ಞೂ ಸರ್, ಹ್ಞೂ ಸರ್, ಕರೆಕ್ಟು. ಇಲ್ಲ, ಅಷ್ಟಾದ್ರೆ ಸಾಕು. ನಾವೇನು ಒಂದು ಅಪ್ಪನ ಅಮ್ಮನ ಆಗಿ ಏನ್ ಹಾರೈಸ್ತೀವಿ, ಮಕ್ಳು ಚೆನ್ನಾಗಿರ್ಲಿ ಅಂತ ಅಷ್ಟೇ.
ಒಳ್ಳೇದಾಗಲಿ ಅಂತ. ಹೌದು ಹೌದು.
ಅದೇನೋ ಪರಿಹಾರ ಏನ್ ಹೇಳಿದ್ರು ಮಾಡಿದ್ವಿ, ದೇವ್ರ ದಾರಿ ತೋರಿಸ್ದ ಅಷ್ಟೇ, ಇನ್ನೇನಿಲ್ಲ ಸರ್.
ಹ್ಞೂ ಹ್ಞೂ. ಯಾವ ಥರ ಪರಿಹಾರ ಕೊಟ್ಟಿದ್ರು ಮೇಡಮ್?
ಅವ್ರ ಒಂದ್ 5 ದಿವಸ ಬೆಳಗಿನ ಜಾವ ಅದ ಬನ್ನಿ ಮರ, ಹಾ ಬನ್ನಿ ಮರ 5 ದಿವಸ ಹೇಳಿದ್ದು.
ಹ್ಞೂ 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 ಹ್ಞೂ
ಆಮೇಲೆ ಒಂದ್ 5 ವಾರ ಆಂಜನೇಯನಿಗೆ ಅಭಿಷೇಕ ಮಾಡಿ, ಅದೇ ಅದೆಂತ ಏಲಕ್ಕಿ ಎಲ್ಲ ಒಂದ್ ದಾರ ಹಾಕಿ ಪೂಜೆ ಮಾಡಿ, ನಾಗದೇವ್ರಿಗೆ ಒಂದ್ ಪೂಜೆ ಮಾಡಿ ಅಂತಿದ್ರು.
ಹ್ಞೂ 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 ಹ್ಞೂ
ಮಾಡಿದ್ವಿ. ಲಾಸ್ಟ್ ವಾರ ಒಳ್ಳೆ ಹಾರ ಮಾಡಿ ಹಾಕೋಕ್ ಹೇಳಿದ್ರು.
ಹ್ಞೂ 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 ಹ್ಞೂ
ನಾಗದೇವ್ರಿಗೆ ಮಾಡಕ್ ಹೇಳಿದ್ರು.
ಹ್ಞೂ.
ಅದು ನಮ್ಮಲ್ಲಿ ನಾವು ನಾಗರ ದೇವ್ರ ಮುಟ್ಟಲ್ವಲ್ಲ, ಅದಕ್ಕೆ ಆಂಜನೇಯನ್ ಪೂಜೆ ಮಾಡೋರ ಹತ್ರನೇ ನಾಗದೇವ್ರಿಗೂ ಪೂಜೆ ಮಾಡಿದ್ವಿ.
ಹಾಂ, ಓಕೆ. ಅದು ಮುಗಿಸಿ ಆದಮೇಲೆ ಪೂಜೆ ಎಷ್ಟು ಟೈಮ್ ತಗೋತು?
ಹಾ, ಮಾರ್ಚ್ ಅಲ್ಲಿ ಮುಗ್ಸಿರೋದು.
ಹಾಂ.
ಮಾರ್ಚ್ 1ನೇ ತಾರೀಕು 2ನೇ ತಾರೀಕು ಎಲ್ಲ ಎಂಡ್ ಆಗಿತ್ತು.
ಹ್ಞೂ.
ಜೂನ್ ಅಷ್ಟೊತ್ತಿಗೆ ಸೆಟ್ ಆಗೋಯ್ತು.
ಓಕೆ, ಲಾಸ್ಟ್ ತಿಂಗಳೇ ನಿಮಗೆ, ಅಂದರೆ ಈಗ ಜುಲೈಯಲ್ಲಿದ್ದೀವಿ ನಾವು,
ಜೂನ್ 15ಕ್ಕೆ ಎಂಗೇಜ್ಮೆಂಟ್ ಆಗೋಯ್ತು. ಅದೇ ಜೂನ್ 15ಕ್ಕೆ ಎಂಗೇಜ್ಮೆಂಟ್ ಆಗಿದೆ.
ಎಂಗೇಜ್ಮೆಂಟ್ ಆಯಿತು. ಓಕೆ, ಯಾವಾಗ ಮದುವೆ?
ನವೆಂಬರ್ 29, 30 ಮದುವೆ ಇಟ್ಟಿದ್ದಾರೆ.
ಸೂಪರ್, ಒಳ್ಳೇದಾಗಲಿ. ramesh sharma ಅವ್ರ ಕಡೆಯಿಂದ ಅದೊಂದು ದೈವದ ಮಾರ್ಗದಿಂದನೇ ಅದು ಕನೆಕ್ಷನ್ ಆಗೈತೆ, ಸಂಬಂಧ ಕೂಡ ಬಂದೈತೆ.
ಗೊತ್ತಿಲ್ಲ, ಅದ್ ಹೇಳದ್ನಲ್ಲ, ಒಂದ್ ಹೇಳದ್ನಲ್ಲ, ಯಾರೋ ಒಟ್ಟಾದ್ಮೇಲೆ ಯಾರ ಆಶೀರ್ವಾದ ಎಲ್ ಸಿಕ್ತೋ ಗೊತ್ತಿಲ್ಲ ಸರ್.
ಹ್ಞೂ ಹ್ಞೂ. ಒಳ್ಳೇದಾಗಲಿ, ಕುಟುಂಬ ತುಂಬ ಸಂತೋಷವಾಗಿ ಬಾಳಲಿ ಅಂತ ನಾವು ಬಯಸ್ತೀವಿ.
ಹ್ಞೂ ಸರ್, ಓಕೆ ಸರ್. Okay sir, thanks sir, thanks.
Okay okay, ನಮಸ್ಕಾರ ಮೇಡಮ್, ನಮಸ್ಕಾರ.
ನಮಸ್ತೆ. ಹಾ ಸರಿ.
ಸೊ ಈ ಥರ ಸಮಸ್ಯೆ ಮದುವೆಗಳು ಸ್ಪೆಷಲಿ ಇವರು ಈ ಕೇಸು ನಮ್ಗೆ, ಯಾಕಂದರೆ ಹೆಣ್ಣು ಮಕ್ಕಳಿಗೆ ಹುಡುಕಿದ್ದು ಗಂಡಿಗೆ ಸಿಗ್ತಾ ಇಲ್ಲ, ಹುಡುಕಿ 2 ವರ್ಷ ಹುಡುಕಿ ಆದಮೇಲೆ ಈಗ ಸೆಟ್ ಆಯಿತು ಅಂದರು. ನಮಗೆ ಗೊತ್ತಿರೋ ವಿಚಾರದಲ್ಲಿ ಗಂಡು ಮಕ್ಕಳಿಗೆ ಹೆಣ್ಣು ಸಿಗ್ತಾ ಇಲ್ಲ ಸಾಕಷ್ಟು ಜನಕ್ಕೆ.
ತುಂಬ ಜನ ಕಾಲ್ ಮಾಡ್ತಾರೆ ಸರ್, ನಮ್ಮ ಮನೇಲಿ ಮಗಳಿದ್ದಾಳೆ, ಇಬ್ಬರು ಮಕ್ಕಳಿದ್ದಾರೆ, ಮದುವೆ ಸೆಟ್ ಆಗ್ತಾ ಇಲ್ಲ. ನಮ್ಮ ಮನೇಲಿ ಮಕ್ಳುಗಳು 35 ವರ್ಷ ಆಗ್ತಾ ಇದೆ, 32 ವರ್ಷ ಆಗ್ತಾ ಇದೆ, ಇನ್ನೂ ಹೆಣ್ಣು ಸೆಟ್ ಆಗ್ತಾ ಇಲ್ಲ, ತುಂಬ ಪ್ರಾಬ್ಲಮಲ್ಲಿದ್ದಾರೆ ಅಂತ. ಇವರು ಹಾಗೆ ಮೈಸೂರು ಕಡೆಯವರು ಫೋನ್ ಮಾಡಿದರು, ನಮ್ಮ ಮಗಳಿಗೆ 2 ವರ್ಷದಿಂದ ಗಂಡು ಹುಡುಕ್ತಾ ಇದ್ವಿ, ಗಂಡು ಸಿಗ್ತಾ ಇಲ್ಲ, ಮತ್ತು ಕಾಲು ಸ್ವಲ್ಪ ಏನೋ ಇದಾಗಿದೆ ಅಂತ. ಆಮೇಲೆ ಏನು ತಲೆ ಕೆಡ್ಸ್ಕೊಬೇಡಿ ಮೇಡಮ್ ಅವರೇ, ನಿಮ್ಮ ಮಗಳದ್ದು ಒಂದು ಫೋಟೋ, ಹೆಸರು, ಅಡ್ರೆಸ್ ಕಳಿಸಿ, ನಮ್ಮ ಕಡೆಯಿಂದ ಒಂದು ಪೂಜೆ ಮಾಡಿ ನಾನು ಅದಕ್ಕೆ ಒಂದು ತಾಯ್ತ ಕೊಡ್ತೀನಿ, ಒಂದು 3 to 6 ಮಂತಲ್ಲಿ ಪಕ್ಕ ಮದುವೆ ಆಗುತ್ತೆ ಅಂತ ನಾನು ಹೇಳಿದ್ದೆ ಅವ್ರಿಗೆ. ಅದ್ರ ಜೊತೆಗೆ ಅವ್ರ ಮಗಳದ್ದು ಜಾತಕನೂ ಪರಿಶೀಲನೆ ಮಾಡಬೇಕು. ಯಾಕೆ ಮದುವೆ ವಿಳಂಬ ಆಗುತ್ತೆ ತುಂಬ ಜನಕ್ಕೆ ಅಂದರೆ, ಆ ಜಾತಕದಲ್ಲಿ ಕುಜದೋಷ ಇರಬಹುದು, ಚೆಕ್ ಮಾಡಬೇಕು, ಜಾತಕಗಳನ್ನ ಚೆಕ್ ಮಾಡಬೇಕು. ಇಲ್ಲ ಹಿರಿಯರ ಶಾಪ ಇರಬಹುದು, ಹಿರಿಯರ ದೋಷ ಇರ್ಬೋದು, ಇಲ್ಲ ಯಾವುದೇ ದೇವ್ರದ್ದು ಯಾವುದಾದ್ರೂ ಇವರು ಈ ಮನೆ ದೇವ್ರುಗಳನ್ನ ತುಂಬ ಜನ ಮರ್ತುಬಿಟ್ಟಿದ್ದಾರೆ ಸರ್. ತುಂಬ ಜನ ಮರ್ತುಬಿಟ್ಟು ತುಂಬ ಜನಕ್ಕೆ ಮನೆ ದೇವ್ರು ಯಾವ್ದು ಅಂತಾನೆ ಗೊತ್ತಾಗಲ್ಲ, ಗೊತ್ತಿರಲ್ಲ, ಮರ್ತುಬಿಟ್ಟಿರ್ತಾರೆ. ಹಿರಿಯರು ಸ್ವಲ್ಪ ಜನ ಇರ್ತಾರೆ, ಅವಾಗ ಗೊತ್ತಾಗಲ್ಲ. ಆಮೇಲೆ ಯಾವ ಇವರು ಮನೆ ದೇವರೇ ಬೇರೆ ಇರುತ್ತೆ, ಇವ್ರ ಮನೆ ದೇವ್ರು ಬೇರೆ, ಯಾವುದೋ ದೇವ್ರನ್ನ ಮನೆ ದೇವ್ರು ಅಂತ ಪೂಜೆ ಮಾಡ್ತಾ ಇರ್ತಾರೆ ರಾಂಗ್ ಆಗಿ. ಅದು ಅದರಿಂದನೂ ಕೆಲವೊಂದು ಮನೆಗಳಲ್ಲಿ ವಿಳಂಬ ಆಗ್ತಾ ಇರುತ್ತೆ. ಇದು ಯಾವ ಥರ ವಿಳಂಬ ಆಗುತ್ತೆ ಅಂದರೆ ಸರ್, ಮನೆಯಲ್ಲಿ ಯಾವುದೇ ಶುಭ ಕಾರ್ಯಗಳು ನಡೆಯಲ್ಲ, ಯಾವುದು ನಡೆಯಲ್ಲ. ತುಂಬ ಜನ ವೀಕ್ಷಕರು ಅವರೇ ಚೆಕ್ ಮಾಡ್ಕೊಂಡ್ಲಿ, 10 ವರ್ಷ, 5 ವರ್ಷ, 15 ವರ್ಷ ಅವ್ರ ಮನೆಗಳಲ್ಲಿ ಯಾವುದು ಒಂದು ಶುಭ ಕಾರ್ಯಗಳು ನಡೀತಾ ಇರಲಿಲ್ಲ. ಅಂಥ ಮನೆಗಳಲ್ಲಿ ಏನಾಗುತ್ತೆ ಅಂದರೆ ಕುಲದೇವರುಗಳು ಶಾಪ, ಕುಲದೇವ್ರನ್ನ ಇವರು ಸರಿಯಾಗಿ ಆರಾಧನೆ ಮಾಡ್ತಾ ಇರಲಿಲ್ಲ, ಮಾಡ್ತಾ ಇರಲ್ಲ. ಅದ್ರ ಜೊತೆಗೆ ಹಿರಿಯರ ಶಾಪನೂ ಇರುತ್ತೆ, ಮರ್ತೋಗ್ಬಿಟ್ಟಿರ್ತಾರೆ ಇವರು. ಮತ್ತು ಈ ಕೆಲವೊಂದು ಸತಿ ವಾಸ್ತು ದೋಷನೂ ಪರಿಣಾಮ ಬೀರುತ್ತೆ. ಅವ್ರ ಮನೆ ವಾಸ್ತು ಮಾಡ್ತಾ ಇರ್ತಾರಲ್ಲ, ಅಲ್ಲಿ ಏನಾದರೂ ವಾಸ್ತು ದೋಷಗಳು, ಭೂಮಿ ದೋಷಗಳು ಆ ಥರ ಇದ್ರೂ ತೊಂದರೆಗಳು ಕೊಡುತ್ತೆ. ಈ ಮೇಡಮ್ ಅವರು 2 ವರ್ಷದಿಂದ ಹುಡುಗನ ಹುಡುಕ್ತಾ ಇದ್ರೆ ಸಿಗ್ಲಿಲ್ಲ, ನನ್ನ ಹತ್ರ ಬಂದರು, ನಾನು ಪರಿಹಾರ ಕೊಟ್ಟೆ. ಜಸ್ಟ್ ಬಂದು 3 ತಿಂಗಳಿಗೆ ಅವ್ರಿಗೆ ಹುಡುಗಿ ಸೆಟ್ ಆಗಿ ಎಂಗೇಜ್ಮೆಂಟೇನೂ ಆಯಿತು, ನವಂಬರಲ್ಲಿ ಮದುವೆನೂ ಡೇಟ್ ಫಿಕ್ಸ್ ಆಗಿದೆ. ನನಗೂ ಕರೀತಾ ಇದ್ದಾರೆ, ಬನ್ನಿ ಸರ್ ನೀವು ಮದುವೆಗೆ ಅಂತ. ಇಲ್ಲಮ್ಮ ಒಳ್ಳೇದಾಗಲಿ, ಆ ಟೈಮಲ್ಲಿ ಫ್ರೀ ಇದ್ದರೆ ಬರ್ತೀನಿ ಅಂತ ಹೇಳಿ.
ಸಾಮಾನ್ಯವಾಗಿ ಈಗ ಮಕ್ಕಳು ಹುಡುಗರಿಗಾಗ್ಬೋದು, ಹುಡುಗಿರ್ಗಾಗ್ಬೋದು, ಮದುವೆಗಳು ಸೆಟ್ ಆಗದೆ ಇದ್ದಾಗ ಇವಾಗ ಇವ್ರಿಗೊಂದು ಪೂಜೆದು ಒಂದು ವಿಧಾನ ಹೇಳಿದ್ರೆ, ಇದೇ ಪೂಜೆನ ಎಲ್ಲರೂ ಬಳಸ್ಕೋಬೋದಾ ಇಲ್ಲ ಜನರಲ್ ಆಗಿ
ಸರ್? ಅದು ಅವ್ರು ಹೇಳಿದ್ ಬರೀ 2 ಪಾಯಿಂಟ್ ಹೇಳಿದ ಅವ್ರ ಪೂಜೆಗೆ ಸರ್. ಮದುವೆ ಪೂಜೆಗಳಿಗೆ ಸುಮಾರು ನಮ್ಮ ತಲೆ ಕೂದಲಷ್ಟು ಪರಿಹಾರಗಳಿದಾವೆ ಸರ್. ನಾವು ಪ್ರಪಂಚನ ತುಂಬ ಜನ ಹೇಳ್ತಾ ಇರ್ತಾರೆ ಮದುವೆಗೆ ಆ ಪೂಜೆ ಮಾಡಿ ಈ ಪೂಜೆ ಮಾಡಿ ಅಂತ. ಹೌದು, ಎಲ್ಲಾನು ಇದೆ. ಅದರಲ್ಲಿ ಕೆಲವೊಂದು ತುಂಬ ದೊಡ್ಡ ದೊಡ್ಡ ಪೂಜೆಗಳಿದ್ದಾವೆ, ಸಣ್ಣ ಸಣ್ಣ ಪೂಜೆಗಳಿದ್ದಾವೆ. ನಾರ್ಮಲಾಗಿ ತುಂಬ ಜನಕ್ಕೆ ಮದುವೆ ಸೆಟ್ ಆಗಿಲ್ಲ ಅಂದರೆ ತುಂಬ ಕುಲದೇವ್ರನ್ನ ಆರಾಧನೆ ಮಾಡಬೇಕು, ಮತ್ತು ಅವ್ರಿಗೆ ಕುಜದೋಷಗಳಿರುತ್ತೆ, ಹೋಗಿ ನಿವಾರಣೆ ಮಾಡ್ಕೋಬೇಕು ಪರಿಪೂರ್ಣವಾಗಿ. ಯಾರಾದರೂ ತುಂಬ ನಮ್ಮಂಥವ್ರು ಯಾರೋ ಗೊತ್ತಿರೋರ ಹತ್ರ ಕೇಳಿ ಅದಕ್ಕೆ ಯಾವ ಥರ ಪೂಜೆ ಪುನಸ್ಕಾರಗಳು ಮಾಡ್ಕೋಬೇಕು. ಮತ್ತು ಅವ್ರ ಜಾತಕಗಳು ಕೆಟ್ಟಿರುತ್ತೆ. ತುಂಬ ಜನ ಈ ಮದುವೆ ಆಗದಿದ್ದವ್ರು ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ ಸರ್, ನಾನು ಒಂದು ಮಾತು ಹೇಳ್ತೀನಿ, 9902 ಮೊಬೈಲ್ ನಂಬರ್, ಅವ್ರ ಮೊಬೈಲ್ ನಂಬರು ಗಾಡಿ ನಂಬರ್ ಎಲ್ಲೇ ಪಾಸ್ ಆಗಿರಲಿ, 9902 ಈ ಥರ ಯಾರಿಗಾದ್ರೂ ಪಾಸ್ ಆಗಿದ್ದರೆ ಅದು 99 ಇರ್ಬೋದು, ಇಲ್ಲ 029 00299 ಇಲ್ಲ 9902 ಈ ಥರ ಆ ಎರಡಕ್ಕೆ ಸೊನ್ನೆಗೆ ಮತ್ತು ಒಂಬತ್ತಕ್ಕೆ ಕಾಂಬಿನೇಷನ್ ಎಷ್ಟು ಮೊಬೈಲ್ ನಂಬರು, ಗಾಡಿ ನಂಬರು, ಮನೆ ನಂಬರಲ್ಲಿ ಬಂದಿರುತ್ತೋ ಅಂಥವ್ರ ಮನೆಯಲ್ಲಿ ಮನೆಗೆ ಮದುವೆ ಆಗಿಲ್ಲ ಅಂದರೆ ಮದುವೆ ಆಗಲ್ಲ, ಮಕ್ಕಳಾಗಿಲ್ಲ ಅಂದರೆ ಮಕ್ಕಳಾಗಲ್ಲ.
ಸೊ ಇದು
ಬೇಕಾದರೆ ಇದು ಅವ್ರವ್ರ ನಂಬರ್ಗಳನ್ನ ಚೆಕ್ ಮಾಡ್ಕೋಬೋದು.
ಯಾವ ಥರ ಇದು ಕನೆಕ್ಷನು?
ಕನೆಕ್ಷನ್ ಇದು ಯಾಕಂದರೆ ಚಂದ್ರ ಮತ್ತು ಕುಜ ಅವರಿಬ್ಬರು ಒಟ್ಟಿಗೆ ಇದ್ದರೆ ಗಂಡ ಹೆಂಡ್ತಿನ ಸಂಸಾರ ನೆಟ್ಟಗಿರಕ್ಕೆ ಬಿಡಲ್ಲ, ಡೈವರ್ಸ್ ಆಗೋ ಚಾನ್ಸಸ್ಗಳು ಅತಿ ಹೆಚ್ಚು ಡೈವರ್ಸ್ಗಳು ಆಗ್ಬಿಡುತ್ತೆ ಈ ಥರ ನಂಬರ್ಗಳು ಯೂಸ್ ಮಾಡಿದವ್ರಿಗೆ. ಆ ಥರ ಇದ್ದವ್ರಿಗೆ ಸ್ವಲ್ಪ ಮದುವೆಗಳು ವಿಳಂಬ ಆಗುತ್ತೆ. ಅದ್ರ ಜೊತೆಗೆ ಈ ಪಿತೃಶಾಪಗಳು ಮತ್ತು ಕುಲದೇವ್ರ ಶಾಪಗಳು, ದೋಷಗಳು, ಆಮೇಲೆ ಕುಜ ದೋಷಗಳು ಇರೋದ್ರಿಂದನೇ ಅತಿ ಹೆಚ್ಚು ಮದುವೆ ವಿಳಂಬ ಆಗ್ತಾ ಇರೋದು. ಆಮೇಲೆ ಅವ್ರು ಮಾಡೋ ಆಮೇಲೆ ತುಂಬ ಜನಕ್ಕೆ ನಾನು ಇನ್ನೂ ಒಂದು ಮಾತು ಹೇಳ್ತೀನಿ, ಯಾರ ಮೊಬೈಲ್ ನಂಬರು, ಕಾರ್ ನಂಬರು, ಈ ಮನೆ ನಂಬರುಗಳಲ್ಲಿ 0818 ಇಲ್ಲ 11 1188, 1188 ಒಳ್ಳೇದೇ ಮಾಡ್ತಾ ಇದೆ, ಆದರೆ 8 ಪಕ್ಕ ಒಂದು ಬರಬಾರ್ದು. ಇಂಥವ್ರಿಗೇನು ಮದುವೆಗಳು ವಿಳಂಬ ಆಗಿರುತ್ತೆ. ಬೇಕಾದರೆ ಅವ್ರವ್ರು ಚೆಕ್ ಮಾಡ್ಕೋಬೋದು. ಯಾರ ಕಾರ್ ನಂಬರಲ್ಲಿ 818, 8118, 00 00118 ಈ ಥರ ಮೊಬೈಲ್ ನಂಬರ್ಗಳು, ಕಾರ್ ನಂಬರ್ ಯಾರಿಗೆ ಪಾಸ್ ಆಗಿರುತ್ತೋ 8189 ಈ ಥರ ಕಾರ್ ನಂಬರ್ಗಳು, ಮೊಬೈಲ್ ನಂಬರ್ಗಳು ಯಾರ್ಯಾರಿಗೆ ಪಾಸ್ ಆಗಿರುತ್ತೋ ಅವ್ರಿಗೆ ಯಾರಿಗೂ ಮದುವೆ ಸೆಟ್ ಆಗಲ್ಲ ಸರ್. ಬೇಕಾದರೆ ಅವ್ರಿಗೆ ಕೆಲಸಗಳು ಯಾವುದು ಸರಿಯಾಗಿ ಬರಲ್ಲ, ಕೈಯಲ್ಲಿ ಹಣನೂ ನಿಲ್ಲೋದಿಲ್ಲ. ಯಾಕಂದರೆ ಸೂರ್ಯ ಶನಿ ಇಬ್ಬರೂ ತಂದೆ ಮಗನೇ, ಆದರೆ ಅವರಿಬ್ಬರು ಒಂದೇ ನಂಬರ್ ಒಂದ್ರ ಪಕ್ಕ ಒಂದು ಪಾಸ್ ಆಗಬಾರ್ದು, ತುಂಬ ತೊಂದರೆ ಕೊಡುತ್ತೆ ಲೈಫಲ್ಲಿ. ಚೆಕ್ ಮಾಡ್ಕೋಬೋದು ನಮ್ಮ ವೀಕ್ಷಕರು ಯಾರು ಬೇಕಾದರೂ ಚೆಕ್ ಮಾಡ್ಕೋಬೋದು.
ಸೊ ಇವೆಲ್ಲ ಅಬ್ಸರ್ವ್ ಮಾಡ್ಕೊಂಡ್ರೆ ಒಳ್ಳೇದು ಇವು. ಮತ್ತೆ
ಅಬ್ಸರ್ವ್ ಮಾಡಿಕೊಂಡು ಆ ನಂಬರ್ಗಳು ಚೇಂಜ್ ಮಾಡ್ಕೊಳ್ಳೋದು, ಯಾರೋ ಗೊತ್ತಿರೋರ ಹತ್ರ, ನಮ್ಮಂಥವ್ರ ಹತ್ರ, ಯಾರೋ ತಿಳಿದವ್ರ ಹತ್ರ ಹೋಗಿ ಒಳ್ಳೊಳ್ಳೆ ಪರಿಹಾರಗಳು ತೊಗೊಂಡ್ರೆ ಆದಷ್ಟು ಬೇಗ ಮದುವೆಗಳು ಸೆಟ್ ಆಗುತ್ತೆ, ತುಂಬ ಜನಕ್ಕೆ ಒಳ್ಳೇದಾಗುತ್ತೆ ಸರ್.
ಸೊ ವೀಕ್ಷಕರೇ, ಈಗ ಅವರು ಮೈಸೂರು ಕಡೆಯವರು, ಬಟ್ ಅವ್ರ ಮಗಳಿಗೆ ಗೌರ್ಮೆಂಟ್ ಎಂಪ್ಲಾಯ್ ಆದರೂ ಕೂಡ ಮದುವೆ 2 ವರ್ಷದಿಂದ ಹುಡುಕಿದ್ರಂತೆ. ಸೊ ಪರಿಹಾರ ಅದು ಒಂದು ಸಣ್ಣ ಪರಿಹಾರ ರಮೇಶ್ ಅವ್ರ ಕಡೆಯಿಂದ ತೊಗೊಂಡಾದಮೇಲೆ ಒಂದು ತಿಂಗಳಲ್ಲಿ, ಒಂದು ತಿಂಗಳು 2 ತಿಂಗಳು, ಮೋಸ್ಟ್ಲಿ 3 ತಿಂಗಳು ಅನ್ಕೊಳ್ಳೋಣ ಹೆಚ್ಚು ಕಮ್ಮಿ, ಅಷ್ಟರಲ್ಲಿ ಅದು ಅವ್ರಿಗೆ ಎಂಗೇಜ್ಮೆಂಟ್ ಆಗಿದೆ ಈಗ, ಅಂದರೆ result ಸಿಕ್ಕಿದೆ.
2-2.5 ತಿಂಗಳಾಗಿದೆ ಸರ್ ಅವ್ರು ಬಂದು. ಹೌದು.
ಸೊ ಅವ್ರು ತುಂಬ ಹ್ಯಾಪಿಯಿಂದ ಮಾತಾಡಿದ್ರು. ಸೊ ಅದು ಬಿಟ್ಟು ಕೂಡ ಏನು ಸಮಸ್ಯೆ ಇದ್ದರೆ ಯಾವ ನಂಬರ್ಗಳಲ್ಲಿ ಕಾಂಬಿನೇಷನ್ ಇದ್ದಾಗ ಮದುವೆಗಳು ವಿಳಂಬ ಆಗ್ತವೆ ಅನ್ನೋದನ್ನು ಒಂದು ಎಚ್ಚರಿಕೆ ವಿಚಾರ. ಅದನ್ನು ಅಬ್ಸರ್ವ್ ಮಾಡ್ಕೊಂಡು ಅದರಲ್ಲೇನಾದರೂ ಇದು ಸರಿ ಅನ್ನಿಸಿದ್ರೆ ಅದಕ್ಕೆ ಪರಿಹಾರದ ಮಾರ್ಗಗಳನ್ನ ಕೂಡ ರಮೇಶ್ ಅವ್ರ ಕಡೆ ಕೇಳಿದ್ರೆ ಅವ್ರು ಕೊಡ್ತಾರೆ. ಸೊ ಇದನ್ನು ಬಳಸ್ಕೊಳ್ಳಿ. ನೆಕ್ಸ್ಟ್ ಇನ್ನೂ ಬೇರೆ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.